ರಾಜ್ಯದಲ್ಲಿ ಜಾತಿ ಮರುಗಣತಿ ವಿಚಾರ ಮಂಗಳೂರಿನಲ್ಲಿ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿಕೆಯನ್ನು ನೀಡಿದ್ದಾರೆ. ಕಾಲು ತುಳಿತ ಪ್ರಕರಣ ಮುಚ್ಚಿ ಹಾಕಲು ರಾಜ್ಯ ಸರ್ಕಾರ ವ್ಯವಸ್ಥಿತ ಷಡ್ಯಂತ್ರ ಮಾಡಿದೆ. ಹೊಸ ವಿಚಾರ ತರೋದಕ್ಕೆ ಕೇಂದ್ರಕ್ಕೆ ಕರೆಸಿಕೊಂಡಿದ್ದಾರೆ. ಮೊನ್ನೆ ಇದ್ದಕ್ಕಿದ್ದಂತೆ ಯಾಕೆ ಈ ಘೋಷಣೆ ಮಾಡಿದ್ರು? ಕಾಲು ತುಳಿತ ವಿಷಯ ಮರೆಸಲು ಈ ವಿಚಾರ ಎತ್ತಿದ್ದಾರೆ. ಜಾತಿಗೆ ಸಹಾಯ ಮಾಡಬೇಕೆಂಬ ಉದ್ದೇಶ ನಿಮಗಿಲ್ಲ. ಜಾತಿಯ ನಡುವೆ ಒಡೆದಾಡಲು ಈ ರೀತಿ ಮಾಡಲಾಗ್ತಿದೆ. ಸಿದ್ದರಾಮಯ್ಯ ಅಧಿಕಾರ ಬಂದಾಗ ಜಾತಿ ಜಾತಿ ನಡುವೆ ಒಡೆಯ ಕೆಲಸ ಮಾಡ್ತಾರೆ. ಈಗಲೂ ಅದನ್ನೇ ಮಾಡ್ತಿದ್ದಾರೆ. ಎಲ್ಲೋ ಕೂತು ಜಾತಿ ಗಣತಿ ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಹೆಚ್ಚೆಂದು ತೋರಿಸಬೇಕು. ಈ ಮೂಲಕ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಮೀಸಲಾತಿ ನೀಡಬೇಕಿದ್ದು ರಾಜ್ಯ ಸರ್ಕಾರದ ಷಡ್ಯಂತ್ರ ಅಂತ ಹೇಳಿದರು.
ಯಾವ ಸ್ಟ್ಯಾಂಪೇಡ್ ಆಯಿತು, ಕಾಲ್ತುಳಿತ ಆಯಿತು, ಇದನ್ನು ಮುಚ್ಚಿ ಹಾಕಕ್ಕೆ ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರವನ್ನ ಕೇಂದ್ರ ಜೊತೆ ಸೇರಿ ಮಾಡಿದೆ. ಮೊನ್ನೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರನ್ನ ಡೆಲ್ಲಿಗೆ ಕರೆಸ್ಕೊಂಡಿರುವುದೇ ಕಾಲ್ತುಳಿತವನ್ನ ಮರೆಸಬೇಕು ಮತ್ತು ಹೊಸ ವಿಚಾರವನ್ನ ತರಬೇಕು. ಈ ಜನಕ್ಕೆ ಹೊಸ ವಿಚಾರ ಯಾವುದು? ಜಾತಿ ಜನಗಣತಿ. ನೀವು 10 ವರ್ಷಗಳ ಕಾಲ ಜಾತಿ ಜನಗಣತಿಗೆ ಅಷ್ಟು ಖರ್ಚು ಮಾಡಿದ್ರಲ್ಲ, ಎರಡೆರಡು ಕಾಂತರಾಜ್ ಸಮಿತಿ ಮತ್ತು ಜಯಪ್ರಕಾಶ್ ಹೆಗಡೆ ಅವರ ಸಮಿತಿ ಮಾಡಿದ್ರಲ್ಲ, ಎಷ್ಟು